ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಪೂರ್ವ ಜಗದೀಶ್. ನಾನು ಮೈಸೂರಿನ ಗೋಪಾಲಸ್ವಾಮಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅಂಬೇಡ್ಕರ್ ಓದು ಸರಣಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಬುದ್ಧ ಮತ್ತು ಆತನ ಧಮ್ಮ ಕೃತಿಯಿಂದ ಆಯ್ದ ಒಂದು ಭಾಗವನ್ನು ಓದುತ್ತಿದ್ದೇನೆ. ಈ ಕೃತಿಯನ್ನು ಕನ್ನಡಕ್ಕೆ ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ ಅವರು ಅನುವಾದಿಸಿದ್ದಾರೆ. ಪಠ್ಯ ನಾಲ್ಕು, ಭಾಗ ಒಂದರ ಧರ್ಮ ಮತ್ತು ಧಮ್ಮದ ನಡುವಿನ ವ್ಯತ್ಯಾಸ. ಇದರಿಂದ ಆಯ್ದ ಭಾಗಗಳಾದ ಖಂಡ ನಾಲ್ಕು ಧಮ್ಮ ಮತ್ತು ನೈತಿಕತೆ, ಖಂಡ ಐದು ಬುದ್ಧನ ಧಮ್ಮ ಮತ್ತು ನೈತಿಕತೆ, ಖಂಡ ಆರು ತೋರಿಕೆಯ ನೈತಿಕತೆ ಸಾಲದು ಭಾಗಗಳನ್ನು ಓದುತ್ತಿದ್ದೇನೆ. ಧರ್ಮ ಮತ್ತು ನೈತಿಕತೆ. ಧರ್ಮದಲ್ಲಿ ನೈತಿಕತೆಯ ಸ್ಥಾನಮಾನವೇನು? ವಾಸ್ತವವಾಗಿ ಧರ್ಮದಲ್ಲಿ ನೈತಿಕತೆಗೆ ಯಾವ ಸ್ಥಾನವೂ ಇಲ್ಲ. ಧರ್ಮದಲ್ಲಿ ಸೇರಿರುವ ವಿಷಯಗಳೆಂದರೆ ದೇವರು, ಆತ್ಮ, ಪ್ರಾರ್ಥನೆಗಳು, ಪೂಜೆ, ಧಾರ್ಮಿಕ ಆಚರಣೆಗಳು, ಸಮಾರಂಭಗಳು ಮತ್ತು ಯಜ್ಞಗಳು ಮಾತ್ರ. ಮನುಷ್ಯರ ನಡುವಣ ಸಂಬಂಧದಲ್ಲಿ ಮಾತ್ರ ನೈತಿಕತೆಯ ಪ್ರಶ್ನೆ ಬರುತ್ತದೆ. ಸಮಾಜದಲ್ಲಿ ಶಾಂತಿ ಮತ್ತು ವ್ಯವಸ್ಥೆಯನ್ನು ಉಳಿಸಿಕೊಳ್ಳುವ ಸಂದರ್ಭದಲ್ಲಿ ಪೂರಕವಾಗಿ ನೈತಿಕತೆಯು ಧರ್ಮದಲ್ಲಿ ಪ್ರವೇಶ ಮಾಡುತ್ತದೆ. ಧರ್ಮವು ಒಂದು ತ್ರಿಕೋನವಿದ್ದಂತೆ. ನೀವು ದೇವರ ಮಕ್ಕಳು, ಆದ್ದರಿಂದ ನಿಮ್ಮ ನೆರೆಹೊರೆಯವರಿಗೆ ನೀವು ಒಳ್ಳೆಯವರಾಗಿರಿ. ಇದು ಧರ್ಮದ ವಾದ. ಪ್ರತಿಯೊಂದು ಧರ್ಮವು ನೈತಿಕತೆಯನ್ನು ಬೋಧಿಸಿದರೂ ನೈತಿಕತೆಯು ಧರ್ಮದ ತಳಹದಿಯಲ್ಲ. ನೈತಿಕತೆ ಎಂಬುದು ಧರ್ಮಕ್ಕೆ ಜೋಡಿಸಿರುವ ಒಂದು ಸರಕಿನ ಬಂಡಿಯಂತೆ. ಸಮಯ ಸಂದರ್ಭಗಳ ಅಗತ್ಯಕ್ಕನುಗುಣವಾಗಿ ಅದನ್ನು ಸೇರಿಸಲಾಗುತ್ತದೆ ಮತ್ತು ಬಿಚ್ಚಲಾಗುತ್ತದೆ. ಆದ್ದರಿಂದ ಧರ್ಮದ ಕಾರ್ಯನಿರ್ವಹಣೆಯಲ್ಲಿ ನೈತಿಕತೆಯ ಪಾತ್ರ ಆಕಸ್ಮಿಕ ಮತ್ತು ಕೇವಲ ಸಾಂದರ್ಭಿಕ. ಇದರಿಂದಾಗಿ ಧರ್ಮದಲ್ಲಿ ನೈತಿಕತೆಯು ಪರಿಣಾಮಕಾರಿಯಾಗಿಲ್ಲ. ಬುದ್ಧನ ಧಮ್ಮ ಮತ್ತು ನೈತಿಕತೆ. ಧಮ್ಮದಲ್ಲಿ ನೈತಿಕತೆಯ ಸ್ಥಾನವೇನು? ನೈತಿಕತೆಯೇ ಧಮ್ಮ ಮತ್ತು ಧಮ್ಮವೇ ನೈತಿಕತೆ ಎಂಬುದೇ ಇದಕ್ಕೆ ಸರಳ ಉತ್ತರ. ಅಂದರೆ ಧಮ್ಮದಲ್ಲಿ ದೇವರಿಲ್ಲದಿದ್ದರೂ ನೈತಿಕತೆಯೇ ದೇವರ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಬುದ್ಧನ ಧಮ್ಮದಲ್ಲಿ ಪ್ರಾರ್ಥನೆಗಳಿಗೆ, ತೀರ್ಥಯಾತ್ರೆಗಳಿಗೆ, ಮತಾಚರಣೆಗಳಿಗೆ ಅಥವಾ ಯಜ್ಞಯಾಗಗಳಿಗೆ ಯಾವ ಸ್ಥಾನವೂ ಇಲ್ಲ. ನೈತಿಕತೆಯೇ ಧಮ್ಮದ ಸಾರ, ಅದನ್ನು ಬಿಟ್ಟು ಧಮ್ಮವಿಲ್ಲ. ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನನ್ನು ಪ್ರೀತಿಸಲು ಬೇಕಾದ ನೇರ ಅಗತ್ಯದಿಂದ ನೈತಿಕತೆ ಉದ್ಭವಿಸುತ್ತದೆ. ಅದಕ್ಕೆ ದೇವರ ಅನುಮತಿಯ ಅಗತ್ಯವಿಲ್ಲ. ದೇವರನ್ನು ಸಂತೃಪ್ತಿಪಡಿಸುವುದಕ್ಕೋಸ್ಕರ ಮನುಷ್ಯನು ನೈತಿಕತೆಯುಳ್ಳವನಾಗಿರಬೇಕಿಲ್ಲ. ತನ್ನ ಒಳ್ಳೆಯದಕ್ಕಾಗಿ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು.
ತೋರಿಕೆಯ ನೈತಿಕತೆ ಸಾಲದು. ಒಂದು ವಸ್ತುವು ಯಾವ ಸಂದರ್ಭದಲ್ಲಿ ಪವಿತ್ರ ಎನಿಸುತ್ತದೆ? ಒಂದು ವಸ್ತುವು ಏಕೆ ಪವಿತ್ರ ಎನಿಸುತ್ತದೆ? ಪ್ರತಿಯೊಂದು ಮಾನವ ಸಮಾಜದಲ್ಲೂ ಅದು ಪ್ರಾಚೀನವಾಗಿರಬಹುದು ಅಥವಾ ಮುಂದುವರೆದ ಸಮಾಜವಾಗಿರಬಹುದು. ಪವಿತ್ರವೆಂದು ಪರಿಗಣಿಸುವ ಕೆಲವು ವಿಷಯಗಳು ಅಥವಾ ನಂಬಿಕೆಗಳು ಇರುತ್ತವೆ. ಉಳಿದವು ಅಪವಿತ್ರವಾದವುಗಳಾಗಿರುತ್ತವೆ. ಯಾವುದೇ ಒಂದು ವಿಷಯ ಅಥವಾ ನಂಬಿಕೆಯು ಪವಿತ್ರವೆಂದು ಕರೆಸಿಕೊಳ್ಳುವ ಹಂತವನ್ನು ತಲುಪಿದೆ ಎಂದರೆ ಅದರರ್ಥ ಅದನ್ನು ಉಲ್ಲಂಘಿಸಲಾಗದು ಎಂಬುದಾಗಿರುತ್ತದೆ. ಅಷ್ಟು ಮಾತ್ರವಲ್ಲದೆ ಅದನ್ನು ಮುಟ್ಟಲೂ ಆಗದು, ಅದು ನಿಷಿದ್ಧ. ಇದಕ್ಕೆ ತದ್ವಿರುದ್ಧವಾಗಿ ಅಪವಿತ್ರವೆನಿಸುವ ವಸ್ತು ಅಥವಾ ನಂಬಿಕೆಯನ್ನು, ಅಂದರೆ ಪವಿತ್ರ ಕ್ಷೇತ್ರದಿಂದ ಹೊರತಾದುದನ್ನು ಉಲ್ಲಂಘಿಸಬಹುದು. ಅದರರ್ಥ ಯಾವುದೇ ಭಯಭೀತಿಯ ಭಾವವಿಲ್ಲದೆ ಅಥವಾ ಆತ್ಮಸಾಕ್ಷಿಯ ತುಡಿತವಿಲ್ಲದೆ ಅದಕ್ಕೆ ತದ್ವಿರುದ್ಧವಾಗಿ ಒಬ್ಬ ವ್ಯಕ್ತಿಯು ವರ್ತಿಸಬಹುದು. ಪವಿತ್ರವಾದುದು ಒಂದು ಪಾವನವಾದ ವಿಷಯ, ಅದನ್ನು ಉಲ್ಲಂಘಿಸುವುದು ಅಪಚಾರ. ಒಂದು ವಿಷಯವನ್ನು ಪವಿತ್ರವನ್ನಾಗಿ ಏಕೆ ಮಾಡಲಾಗುತ್ತದೆ? ನಾವು ಚರ್ಚಿಸುತ್ತಿರುವ ವಿಷಯಕ್ಕೆ ಈ ಪ್ರಶ್ನೆಯನ್ನು ಸೀಮಿತಗೊಳಿಸುವುದಾದರೆ, ನೈತಿಕತೆಯನ್ನು ಪವಿತ್ರವನ್ನಾಗಿ ಏಕೆ ಮಾಡಲಾಯಿತು? ನೈತಿಕತೆಯನ್ನು ಪವಿತ್ರವಾಗಿಸುವಲ್ಲಿ ಮೂರು ಅಂಶಗಳು ತಮ್ಮ ಪಾತ್ರವನ್ನು ನಿರ್ವಹಿಸಿರುವಂತೆ ಕಾಣುತ್ತದೆ. ಅತ್ಯಂತ ಉತ್ತಮವಾದುದನ್ನು ಸಂರಕ್ಷಿಸಲು ಬೇಕಾದ ಸಾಮಾಜಿಕ ಅಗತ್ಯ ಮೊದಲನೆಯ ಅಂಶವಾಗಿದೆ. ಯಾವುದನ್ನು ಅಸ್ತಿತ್ವಕ್ಕಾಗಿ ಹೋರಾಟ ಮತ್ತು ಅತ್ಯಂತ ಸಮರ್ಥವಾದ ಜೀವಿಗಳ ಉಳಿವು ಎಂದು ಹೇಳಲಾಗುತ್ತದೆಯೋ ಆ ತತ್ವದಲ್ಲಿ ಈ ಪ್ರಶ್ನೆಯ ಹಿನ್ನೆಲೆಯು ಅಡಗಿದೆ. ಇದು ಜೀವ ವಿಕಾಸ ಸಿದ್ಧಾಂತದಿಂದ ಉದ್ಭವಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಆಹಾರ ಸರಬರಾಜಿನ ಸಾಧನಗಳು ಸೀಮಿತವಾಗಿದ್ದರಿಂದ ಅಸ್ತಿತ್ವಕ್ಕಾಗಿ ಹೋರಾಟ ಮತ್ತು ಅತ್ಯಂತ ಸಾಮರ್ಥ್ಯವುಳ್ಳ ಜೀವಿಗಳ ಉಳಿವಿನ ಮೂಲಕ ಜೀವವಿಕಾಸ ಉಂಟಾಗುತ್ತದೆ ಎಂಬುದು ಸಾಮಾನ್ಯ ತಿಳುವಳಿಕೆ. ಆ ಹೋರಾಟವು ಬಹಳ ಉಗ್ರವಾದುದು. ಪ್ರಕೃತಿಯ ಉಗುರು ಮತ್ತು ಹಲ್ಲುಗಳು ಕೆಂಪಾಗಿದ್ದವು. ಈ ಉಗ್ರವಾದ ಮತ್ತು ರಕ್ತಸಿಕ್ತ ಹೋರಾಟದಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಜೀವಿಗಳು ಮಾತ್ರ ಉಳಿಯುತ್ತವೆ. ಸಮಾಜದ ಮೂಲ ಪರಿಸ್ಥಿತಿಯೂ ಈ ರೀತಿಯಲ್ಲಿತ್ತು. ಪ್ರಾಚೀನ ಕಾಲದಲ್ಲಿ ಯಾರೋ ಒಬ್ಬರು ಅತ್ಯಂತ ಸಮರ್ಥನಾದವರೇ ನಿಜವಾಗಿಯೂ ನಿಜವಾದ ಉತ್ತಮನೇ ಎಂಬ ಪ್ರಶ್ನೆಯನ್ನು ಎತ್ತಿರಬಹುದು. ಸಮಾಜದ ಧ್ಯೇಯಗಳು ಮತ್ತು ಗುರಿಗಳ ಸಾಧನೆಗಾಗಿ ಸಂರಕ್ಷಿಸಲ್ಪಟ್ಟರೆ ಅಸಮರ್ಥರಾದವರು ಕೊನೆಯಲ್ಲಿ ಅತ್ಯುತ್ತಮರೆನಿಸುವುದಿಲ್ಲವೇ ಎಂಬ ಪ್ರಶ್ನೆಯು ಉದ್ಭವವಾಗಿರಬಹುದು.
ಆಗ ಅಸ್ತಿತ್ವದಲ್ಲಿದ್ದ ಸಮಾಜವು ಅದು ನಿಜ ಎಂಬ ಉತ್ತರವನ್ನು ಕೊಟ್ಟಿರುವಂತೆ ಕಾಣುತ್ತದೆ. ಈ ಸಂದರ್ಭದಲ್ಲಿ ದುರ್ಬಲರನ್ನು ಸಂರಕ್ಷಿಸುವ ಮಾರ್ಗವಾವುದು ಎಂಬ ಪ್ರಶ್ನೆ ಏಳುತ್ತದೆ. ಅತ್ಯಂತ ಶಕ್ತಿಶಾಲಿಗಳಾದವರ ಮೇಲೆ ಕೆಲವು ನಿಯಂತ್ರಣಗಳನ್ನು ಹಾಕುವುದಕ್ಕಿಂತ ಕಡಿಮೆಯಲ್ಲದ ಮಾರ್ಗ ಇದಾಗಿದೆ. ನೈತಿಕತೆಯ ಮೂಲ ಮತ್ತು ಅದರ ಅಗತ್ಯಗಳು ಇದರಲ್ಲಿ ಅಡಕವಾಗಿವೆ. ಈ ನೈತಿಕತೆಯು ಪವಿತ್ರವಾಗಿರಲೇಬೇಕು, ಏಕೆಂದರೆ ಮೂಲತಃ ಇದನ್ನು ಬಲಶಾಲಿಗಳ ಮೇಲೆ ಹೇರಲಾಗುತ್ತದೆ. ಇದರ ಪರಿಣಾಮಗಳು ಬಹು ಗಂಭೀರವಾಗಿರುತ್ತವೆ. ಮೊದಲನೆಯದಾಗಿ, ನೈತಿಕತೆಯು ಸಾಮಾಜಿಕವಾಗುವಾಗ ಸಮಾಜ ವಿರೋಧಿಯಾಗಿ ಪರಿಣಮಿಸುತ್ತದೆಯೇ? ಕಳ್ಳರಲ್ಲಿ ನೈತಿಕತೆ ಇಲ್ಲ ಎಂದು ಹೇಳಲಾಗದು. ಹಾಗೆಯೇ ವ್ಯಾಪಾರಿಗಳು, ಸ್ವಜಾತಿ ವ್ಯಕ್ತಿಗಳು ಮತ್ತು ಡಕಾಯಿತರಲ್ಲೂ ನೈತಿಕತೆ ಇದೆ. ಆದರೆ ಆ ನೈತಿಕತೆಯು ಬೇರ್ಪಡಿಕೆ ಮತ್ತು ಪ್ರತ್ಯೇಕತೆಯ ಲಕ್ಷಣಗಳಿಂದ ಕೂಡಿದೆ. ಇದು ಒಂದು ಗುಂಪಿನ ಹಿತಾಸಕ್ತಿಗಳನ್ನು ಕಾಪಾಡುವ ನೈತಿಕತೆ. ಆದ್ದರಿಂದ ಇಂತಹ ನೈತಿಕತೆಯು ಸಮಾಜ ವಿರೋಧಿಯಾದುದು. ಬೇರ್ಪಡಿಕೆ ಮತ್ತು ಪ್ರತ್ಯೇಕತೆಯ ಲಕ್ಷಣಗಳುಳ್ಳ ಈ ಬಗೆಯ ನೈತಿಕತೆಯು ಪರಿಹಾರ ಒದಗಿಸುವಲ್ಲಿ ತನ್ನ ಸಮಾಜ ವಿರೋಧಿ ಇಂಗಿತವನ್ನು ತೋರಿಸುತ್ತದೆ. ಸಂರಕ್ಷಿಸಿಕೊಳ್ಳಲು ತನ್ನದೇ ಆದ ಹಿತಾಸಕ್ತಿಗಳನ್ನು ಹೊಂದಿರುವುದರಿಂದ ಒಂದು ಗುಂಪು ನೈತಿಕತೆಯನ್ನು ಆಚರಿಸುವಲ್ಲಿ ಕಂಡುಬರುವುದು ಸತ್ಯವಾದ ಸಂಗತಿಯಾಗಿದೆ. ಸಮಾಜವನ್ನು ಈ ರೀತಿ ಗುಂಪುಗಳನ್ನಾಗಿ ಮಾಡುವುದು ಬಹಳ ವ್ಯಾಪಕ ಪರಿಣಾಮವುಳ್ಳದ್ದಾಗಿರುತ್ತದೆ. ಒಂದು ಸಮಾಜವು ಸಮಾಜ ವಿರೋಧಿ ಗುಂಪುಗಳನ್ನು ಹೊಂದಿದ್ದು ಅದು ಮುಂದುವರಿದರೆ ಅಂತಹ ಸಮಾಜವು ಅಸಂಘಟಿತವಾಗಿ ಮತ್ತು ಒಡಕಿನ ಸಮಾಜವಾಗಿ ಉಳಿಯುತ್ತದೆ. ಅಸಂಘಟಿತ ಹಾಗೂ ಒಡೆದ ಸ್ಥಿತಿಯಲ್ಲಿರುವ ಒಂದು ಸಮಾಜವು ಯಾವಾಗಲೂ ಅಪಾಯಕಾರಿ, ಏಕೆಂದರೆ ಅದು ಅನೇಕ ವಿಧವಾದ ಮಾದರಿಗಳನ್ನು ಮತ್ತು ಆದರ್ಶ ಮೌಲ್ಯಗಳನ್ನು ನಿಗದಿಪಡಿಸುತ್ತದೆ. ಸಾಮಾನ್ಯ ಮಾದರಿಗಳು ಮತ್ತು ಸಾಮಾನ್ಯ ಆದರ್ಶ ಮೌಲ್ಯಗಳ ಅಭಾವದಲ್ಲಿ ಅಂತಹ ಸಮಾಜವು ಸಾಮರಸ್ಯಪೂರ್ಣವಾಗಿರಲು ಸಾಧ್ಯವಿಲ್ಲ. ಈ ತರಹದ ವಿವಿಧ ಮಾದರಿಗಳು ಮತ್ತು ಆದರ್ಶ ಮೌಲ್ಯಗಳು ಇದ್ದಾಗ ಮನಸ್ಸಿನ ಸ್ಥಿಮಿತತೆಯನ್ನು ಕಾಯ್ದುಕೊಳ್ಳುವುದು ವ್ಯಕ್ತಿಗೆ ಅಸಾಧ್ಯ. ತನ್ನ ವೈಚಾರಿಕ ಮತ್ತು ಪ್ರಾಮಾಣಿಕ ಹಕ್ಕುಬಾಧ್ಯತೆಗಳು ಇದ್ದರೂ ಒಂದು ಸಮಾಜವು ಮತ್ತೊಂದು ಸಮಾಜದ ಶ್ರೇಷ್ಠತೆಗೆ ಅಧೀನವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಘರ್ಷಣೆಗಳು ಉಂಟಾಗುತ್ತವೆ.
ಎಲ್ಲರಿಗೂ ಪವಿತ್ರವಾಗಿರುವ ನೈತಿಕತೆಯ ಸಾಮಾನ್ಯ ನಿಯಮಗಳನ್ನು ಹೊಂದುವುದೊಂದೇ ಘರ್ಷಣೆಯನ್ನು ತಡೆಯಬಹುದಾದ ಏಕೈಕ ಮಾರ್ಗ. ನೈತಿಕತೆಯನ್ನು ಪವಿತ್ರವನ್ನಾಗಿ ಹಾಗೂ ವಿಶ್ವವ್ಯಾಪಿಯನ್ನಾಗಿ ಮಾಡುವ ಅಗತ್ಯವನ್ನುಳ್ಳ ಮೂರನೆಯ ಅಂಶವೂ ಇದೇ ಆಗಿದೆ. ಏಕೆಂದರೆ ಅದು ವ್ಯಕ್ತಿಯ ಬೆಳವಣಿಗೆಯನ್ನು ಸಂರಕ್ಷಿಸುವುದಕ್ಕೆ ಅಗತ್ಯವಿದೆ. ಅಸ್ತಿತ್ವಕ್ಕಾಗಿ ಹೋರಾಟದಲ್ಲಿ ಅಥವಾ ಗುಂಪುಗುಳಿತನದ ನಿಯಮಗಳಲ್ಲಿ ವ್ಯಕ್ತಿಗಳ ಹಿತಾಸಕ್ತಿಗಳು ಸುರಕ್ಷಿತವಾಗಿರುವುದಿಲ್ಲ. ಒಬ್ಬ ವ್ಯಕ್ತಿಯು ಮಾನಸಿಕ ಸಾತತ್ಯ ಪಡೆಯುವುದನ್ನು ಗುಂಪು ತಪ್ಪಿಸುತ್ತದೆ. ಸಮಾಜವು ಸಾಮಾನ್ಯ ಆದರ್ಶಗಳು ಮತ್ತು ಮಾದರಿಗಳನ್ನು ಹೊಂದಿದ್ದಾಗ ಮಾತ್ರ ಅಂತಹ ಮಾನಸಿಕ ಸಾತತ್ಯ ಸಾಧ್ಯ. ಇಲ್ಲದಿದ್ದರೆ ವ್ಯಕ್ತಿಯ ವಿಚಾರಗಳು ಅಡ್ಡದಾರಿ ಹಿಡಿಯುತ್ತವೆ ಮತ್ತು ಇದರಿಂದ ನೋಡುವ ಸಮಗ್ರತೆ ಬಲವಂತಕ್ಕೊಳಗಾಗಿ ವಿಕೃತಗೊಂಡಿರುವ ಮನಸ್ಸು ರೂಪಿತವಾಗುತ್ತದೆ. ಎರಡನೆಯದಾಗಿ, ಆ ರೀತಿಯಲ್ಲಿ ರೂಪುಗೊಂಡ ಗುಂಪು ಭೇದಭಾವವನ್ನು ಹುಟ್ಟುಹಾಕುವುದರ ಮೂಲಕ ನ್ಯಾಯ ದೊರಕದಂತೆ ಮಾಡುತ್ತದೆ. ಈ ರೀತಿಯಲ್ಲಿ ರೂಪುಗೊಂಡ ಸಮುದಾಯ ಅಥವಾ ಗುಂಪು ಸಮೀಕರಣಕ್ಕೆ ಕಾರಣವಾಗುತ್ತದೆ. ಯಜಮಾನರು ಯಜಮಾನರಾಗಿ ಉಳಿಯುತ್ತಾರೆ, ಗುಲಾಮನಾಗಿ ಹುಟ್ಟಿದವನು ಗುಲಾಮನಾಗಿಯೇ ಉಳಿಯುತ್ತಾನೆ, ಮಾಲೀಕರು ಮಾಲೀಕರಾಗಿ, ಕಾರ್ಮಿಕರು ಕಾರ್ಮಿಕರಾಗಿ ಉಳಿಯುತ್ತಾರೆ, ಸೌಲಭ್ಯಗಳನ್ನು ಪಡೆಯುವವರು ಅನುಕೂಲವಂತರಾಗಿ ಉಳಿಯುತ್ತಾರೆ ಮತ್ತು ಬೇಸಾಯಗಾರರು ಬೇಸಾಯಗಾರರಾಗಿ ಉಳಿಯುತ್ತಾರೆ. ಇದರರ್ಥವೇನೆಂದರೆ ಕೆಲವರಿಗೆ ಮಾತ್ರ ಸ್ವಾತಂತ್ರ್ಯವಿರುತ್ತದೆ, ಅದು ಎಲ್ಲರಿಗೂ ಲಭ್ಯವಾಗುವುದಿಲ್ಲ. ಅಂದರೆ ಕೆಲವರಿಗೆ ಮಾತ್ರ ಸಮಾನತೆ, ಉಳಿದ ಬಹುಜನ ಸಮುದಾಯಕ್ಕೆ ಯಾವ ರೀತಿಯ ಸ್ವಾತಂತ್ರ್ಯವೂ ಇರುವುದಿಲ್ಲ. ಹಾಗಾದರೆ ಇದಕ್ಕೆ ಪರಿಹಾರವೇನು? ಭ್ರಾತೃಭಾವವು ವಿಶ್ವವ್ಯಾಪಿಯಾಗಿ ಪರಿಣಾಮಕಾರಿಯಾಗುವಂತೆ ಮಾಡುವುದೇ ಇದಕ್ಕೆ ಏಕೈಕ ಪರಿಹಾರ. ಭ್ರಾತೃತ್ವ ಎಂದರೇನು? ಮನುಷ್ಯ ಮನುಷ್ಯರ ನಡುವಿನ ಸಹೋದರತ್ವಕ್ಕೆ ಅದು ಮತ್ತೊಂದು ಹೆಸರು, ನೈತಿಕತೆಗೆ ಇರುವ ಮತ್ತೊಂದು ಹೆಸರೂ ಹೌದು. ಈ ಕಾರಣದಿಂದ ಬುದ್ಧನು ಧಮ್ಮವೇ ನೈತಿಕತೆಯೆಂದು ಬೋಧಿಸಿದನು. ಧಮ್ಮವು ಪವಿತ್ರವಾದುದು, ಅದೇ ರೀತಿಯಲ್ಲಿ ನೈತಿಕತೆಯೂ ಕೂಡ ಪವಿತ್ರವಾದುದು.